J D S sir, ಕೊನೆಯದಾಗಿ J D S ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. BJP ತಮ್ಮನ್ನ ಕಡೆಗಣಿಸ್ತಾ ಇದೆ, ಕಡೆಗಣಿಸಿದೆ, ಹೋರಾಟಕ್ಕೆ ಕರೀದೇನೆ.
ಪ್ರತಿಭಟನೆ ಕರೆದಿಲ್ಲ ಅಂತ ಬೇಸರ ಹೊರ ಹಾಕಿದ್ದಾರೆ ಸರ್.
ಸುರೇಶ್ ಬಾಬು ಅವರು ನೇರವಾಗಿ ಹೇಳಿದ್ದಾರೆ.
ನೋಡಿ, ಇದರಲ್ಲಿ ಈಗಾಗಲೇ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಗೆಲುವನ್ನ ಸಾಧಿಸಿದ್ರಿ. ಮುಂದೆ ಬರೋ ಚುನಾವಣೆಯಲ್ಲೂ ನಾವು ಹೊಂದಾಣಿಕೆ ಆಗೇ ಆಗುತ್ತೆ. ಆದ್ರೆ ಈಗ ಪ್ರಶ್ನೆ ಬಂದಿರುವಂತದ್ದು ನಮ್ಮ ಈ ಹೋರಾಟದಲ್ಲಿ ಅವರು ಭಾಗವಹಿಸಬೇಕಾಗಿತ್ತು ಅನ್ನೋದು ಅವರ ಅಭಿಪ್ರಾಯ. ಆದ್ರೆ ಇದುವರೆಗೂ ಜೆ ಡಿ ಎಸ್ ಅವರು ಏನೇನು ಹೋರಾಟ ಮಾಡಿದ್ದಾರೆ, ಯಾವುದಕ್ಕೂ ನಮ್ಮನ್ನೇನ್ ಕರೆದಿಲ್ಲ ಅವರು,
ಸಮನ್ವಯ ಸಮಿತಿ ಆಗ್ಬೇಕು ಅಂತ ಅವರು
ಕರೆದಿಲ್ಲ, ನಮ್ಮನ್ನೇನ್ ಕರೆದಿಲ್ಲ. ಹೋರಾಟಗಳು ಅವ್ರದೇ, ಜೆ ಡಿ ಎಸ್ ಅವರೇ ಹೋರಾಟ ಮಾಡ್ತಾವ್ರೆ, ನಮ್ BJP ನಾವು ಹೋರಾಟ ಮಾಡ್ತಾ ಇದ್ದೀವಿ. ಚುನಾವಣೆಗಳಲ್ಲಿ ಮಾತ್ರ ನಾವು ಹೊಂದಾಣಿಕೆ ಇರುವಂತದ್ದು. ನಾನು ವಿಧಾನಸಭೆ ಅಧಿವೇಶನ ನಡಿಬೇಕಾದ್ರೆ ನಾನು ಮಾತ್ರ ಕರೆದು ಒಂದು ವಾರಕ್ಕೆ ಮುಂಚೆ, ಒಂದು ತಿಂಗಳಿಗೆ ಮುಂಚೆ ಕರೆದು ವಿಧಾನಸಭೆಯಲ್ಲಿ ಏನ್ ಚರ್ಚೆ ಆಗ್ಬೇಕು ಇದ್ರ ಬಗ್ಗೆ ಒಗ್ಗಟ್ಟಿನ ಹೋರಾಟ ಮಾಡಿದಿರಿ. ಅಲ್ಲಿ ನಮ್ಗೆ ಪೂರ್ತಿ ಸಹಕಾರವನ್ನ ಜೆ ಡಿ ಎಸ್ ಅವರು ಕೊಟ್ಟವ್ರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹೊರಗಡೆ ಹೋರಾಟಕ್ಕೆ ಯಾವುದೇ ರೀತಿಯ ಮಾತುಕತೆ ಇದುವರೆಗೂ ಆಗಿಲ್ಲ. ಆದರೆ ಒಳ್ಳೇದು, ನಾನು ಸ್ವಾಗತ ಮಾಡ್ತೀನಿ, ನಾನು ಸ್ವಾಗತ ಮಾಡ್ತೀನಿ.
ಸರ್, ಅದಕ್ಕಾಗಿ ಸಮನ್ವಯ ಸಮಿತಿ.
ಒಟ್ಟಿಗೆ ಸೇರಿ ಜಂಟಿ ಹೋರಾಟ ಅಂತೆಲ್ಲ ಹೇಳ್ತಾ ಇದ್ರಿ. ಈಗ ಅವ್ರು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಎಲ್ಲ ಒಂದ್ ಕಡೆ ಮೈತ್ರಿಯಲ್ಲಿ ಒಡಕು ಉಂಟಾಯ್ತಾ, ಬಿರುಕು ಬಂತ ಅಂತ.
ಮೂಡ ನಂತರದಲ್ಲಿ
ಇದರಲ್ಲಿ ಒಡಕಿನ ಪ್ರಶ್ನೆನೇ ಇಲ್ಲ. ಮೊನ್ನೆನೂ ಕೂಡ ನಾನು ಕುಮಾರಸ್ವಾಮಿ ಅವರ ಹತ್ರ ಮಾತಾಡಿದ್ದೀನಿ. ನಮ್ಮ ಶಾಸಕರ ಒಂದು ಹದಿನೆಂಟು ಜನ ಶಾಸಕರ ಒಂದು ಹೊರ ಹಾಕಿರುವಂತದ್ದು ಏನಿದೆ, ಉಚ್ಚಾಟನೆ ಮಾಡಿರೋ ಅದ್ರ ಬಗ್ಗೆನೂ ಕೂಡ ಕುಮಾರಸ್ವಾಮಿ ಅವ್ರ ಹತ್ರ ನಾನು ಚರ್ಚೆ ಮಾಡಿದ್ದೀನಿ. ಅದರಿಂದ ನಮ್ಮ ಮಧ್ಯೆ ಯಾವುದೇ ರೀತಿ ಆ ಹೊಂದಾಣಿಕೆಯ ಮುರಿದಿದೆ ಅನ್ನೋ ಪ್ರಶ್ನೆನೇ ಇಲ್ಲ. ನಾವೆಲ್ಲ ಹಾಲು ಜನರಂತ ಇದ್ದೀರಿ. ಈ ಹೋರಾಟದ ಒಂದು ಹೋರಾಟದ ಒಂದು ಇದುವರೆಗೂ ಯಾವುದೇ ರೀತಿ ಸಮನ್ವಯ ಸಮಿತಿ ಆಗಿಲ್ಲ. ಸಮನ್ವಯ ಸಮಿತಿ ಆದ್ರೆ ಒಳ್ಳೇದು, ಅದನ್ನ ನಾನು ಸ್ವಾಗತ ಮಾಡ್ತೀನಿ. ನಾನು ಕುಮಾರ್
ಮೂಡ ಹೋರಾಟನೂ ಕೂಡ ಬಲವಂತವಾಗಿ ಒಂದಾಗಿ ಹೋಗಿದ್ದು, ಆ ನಂತರದಲ್ಲಿ ಒಂದಾಗಿಲ್ಲ ಅಂತ.
ನಾನು ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ಜೊತೆನೂ ಮಾತಾಡ್ತೀನಿ, ವಿಜಯೇಂದ್ರ ಅವ್ರ ಜೊತೆನೂ ಮಾತಾಡ್ತೀನಿ. ಆ ಬೇರೆ ಹೋರಾಟಗಳಲ್ಲಿ ಯಾವ್ಯಾವ ಹೋರಾಟಗಳಲ್ಲಿ ಒಂದು ಒಂದಾಗಿ ಹೋಗ್ಬೋದು ಅನ್ನೋದ್ರ ಬಗ್ಗೆ ನಾನು ಇಬ್ಬರ ಹತ್ರನೂ ಮಾತಾಡ್ತೀನಿ ನಾನು.